ಸರ್, ಹಿಂದೆ ಡೆಟ್ ರಿಲೀಫ್ ಆಕ್ಟ್ ಅನ್ನ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಮೈತ್ರಿ ಗೌರ್ಮೆಂಟ್ ಅಲ್ಲಿ. ಅದನ್ನ ಎನಾಕ್ಟ್ ಮಾಡಿದ್ರು, ಅದನ್ನ ಜಾರಿಗೆ ಬಂದಿಲ್ಲ. ಅಂದ್ರೆ ಇಂಟ್ರೊಡ್ಯೂಸ್ ಮಾಡುವಂತ ಪ್ರಯತ್ನ ಮಾಡಿದ್ರು.
Debt relief act.
Debt relief.
ಋಣಮುಕ್ತ ಕಾಯ್ದೆ.
ಋಣಮುಕ್ತ ಕಾಯ್ದೆ.
ಋಣಮುಕ್ತ ಕಾಯ್ದೆ ಈ ಮೈತ್ರಿ ಗೌರ್ಮೆಂಟ್ ಅಲ್ಲಿ ಅದನ್ನ ಮಾಡಿದ್ರು.
ಇಲ್ಲ ಇಲ್ಲ, ಈಗ ಕಾನೂನು ಮಾಡ್ತಾ ಇದೀವಿ, ಹೊಸ ಕಾನೂನು ಅಂತಂದ್ರೆ ಏನ್ ಅರ್ಥ ಏನು?
ಈಗ ಅದೆಲ್ಲ ಚರ್ಚೆ ಇಲ್ಲ, ನಡೀರಿ. ಎಲ್ಲ ಎಲ್ಲೆಲ್ಲ ಸುತ್ತಾ ಇದ್ದೆ ನೀನು. Thank you.
Sir, palace ಸ್ವಲ್ಪ ಸರ್, ಸಿಎಂ ಸರ್, ಪ್ಯಾಲೇಸ್ TDR ಮತ್ತೆ ಅವರು ಪ್ರೆಸ್ ಮೀಟ್ ಎಲ್ಲ ಮಾಡಿ ರಾಣಿಯವರು ಇದು ಮಾಡಿದ್ರು.
ಮತ್ತೆ ನಮ್ಗೆ ಸ್ಟೇ ಆರ್ಡರ್ ಇದೆ, ಸ್ಟೇ ಆರ್ಡರ್ ಇದೆ, ಅದು ಸರ್ಕಾರ ಮುಂದುವರೆದಿದೆ ಅಂತ ಹೇಳಿದ್ರು.
ಸರ್ಕಾರ ದ್ವೇಷ ಸಾಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
Pramoda Devi ಒಡೆಯರ್ ಅವರು ಪತ್ರಿಕಾಗೋಷ್ಠಿ ಮಾಡಿದ್ರು.
Pramoda Devi
ಅವರು ಸರ್ಕಾರ ದ್ವೇಷ ಸಾಧಿಸ್ತದೆ, ನಮ್ಗೆ ಸ್ಟೇ ಆರ್ಡರ್ ಕೊಟ್ಟಿದ್ದಾರೆ, ಅದು ಸಹ ಸರ್ಕಾರ ಮುಂದುವರೆದಿದೆ.
ದ್ವೇಷ.
ಇದು ದ್ವೇಷ ಸಾಧಿಸೋ ಪ್ರಶ್ನೆನೇ ಇಲ್ಲ. ಯಾರ ಮೇಲೂ ದ್ವೇಷ ಸಾಧಿಸಕ್ ಹೋಗಲ್ಲ. ಈಗ ಕಾನೂನು ಮಾಡಿರ್ತಕ್ಕಂಥದ್ದು, ಈಗ ಎಕ್ಸಾರ್ಬಿಟೆಂಟ್ TDR ಕೊಡ್ಬೇಕು ಅಂತ ಇದೆಯಲ್ಲ, ಅದನ್ನು ಕೊಟ್ರೆ ಏನಾಗ್ತದೆ, ಮುಂದಿನ ಅಭಿವೃದ್ಧಿಗೆ ತೊಂದರೆ ಆಗ್ತದೆ. ರಾಜ್ಯದ ಹಿತದೃಷ್ಟಿಯಿಂದ ನಾವು ಮಾಡಿರ್ತಕ್ಕಂಥದ್ದು ಇದು, ಯಾರ ಮೇಲೂ ದ್ವೇಷದಿಂದ ಮಾಡಿರ್ತಕ್ಕಂಥ ಕಾನೂನಲ್ಲ.
ಮುಂದೆ ರೇಟ್, ಮುಂದಿನ ರೇಟ್.
ಈ TDR proposal supreme court ಯಾರು?
ಸುಪ್ರೀಂ ಕೋರ್ಟ್ ಏನಾರ ಮಾಡ್ಲಿ.
ಅದು ನೀವು ಸರ್ಕಾರದಿಂದ ಪ್ರಪೋಸಲ್ ಹೋಗಿದ್ದು
ಈಗ 15 ಎಕರೆ 37 ಗುಂಟೆಗೆ 2100 3014 ಕೋಟಿ ಅಂತಂದ್ರೆ ಎಷ್ಟಾಯ್ತು ಒಂದು ಎಕರೆಗೆ?
3004.
100 plus.
200 ಚಿಲ್ಲರೆ ಕೋಟಿ ಆಯ್ತು. ಒಂದ್ ಎಕರೆಗೆ 200 ಚಿಲ್ಲರೆ ಕೋಟಿ ಬೆಂಗಳೂರಿನಲ್ಲಿ ಎಲ್ಲಾರು ಇದೆಯಾ? ಮತ್ತೆ ಇದು ಕೊಟ್ರೆ ಏನಾಗುತ್ತೆ? ಸರ್ಕಾರಕ್ಕೆ ಪರಿಣಾಮ ಏನಾಗುತ್ತೆ? ಒಂದು, ಜನರ ಮೇಲೆ ಏನ್ ಪರಿಣಾಮ ಬೀರ್ತದೆ? ಎರಡನೇದು, ಅಭಿವೃದ್ಧಿ ಮೇಲೆ ಏನ್ ಪರಿಣಾಮ ಬೀರ್ತದೆ? ಸೊ ಅದಕ್ಕೋಸ್ಕರ ಮಾಡ್ತಾ ಇದೀವಿ ಹೊರತು ದ್ವೇಷದಿಂದ ಅಲ್ಲ.
ಅಲ್ಲ ಸರ್, ಈ TDR ಮೊತ್ತದ್ದು ಸರ್ಕಾರವೇ ಅರಮನೆ ಕುಟುಂಬದವರ ಜೊತೆಗೆ ಒಪ್ಪಂದ ಮಾಡಿಕೊಟ್ಟು ಸುಪ್ರೀಂ ಕೋರ್ಟ್
ಯಾರ ಮೇಲೂ ದ್ವೇಷ ಇಲ್ಲ. ಅಲ್ಲ,
ಬಿಬಿಎಂಪಿ ಪ್ರಪೋಸಲ್ ಕೊಟ್ಟರು ಅಂತ ಹೇಳಿ.
ಇದೆ ಸರ್. ಅದಕ್ಕೆ ಹೌದಾ?
ಹಾಗಂತಾರೆ TDR ಕೊಡಬಾರದು ಅಂತಲ್ಲ, TDR ಕೊಡ್ತೀವಿ ಅಂತ ಹೇಳೋದು ನಿಜ. ಬಟ್ ಈ ಪ್ರಮಾಣದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಾ?
ಸುಪ್ರೀಂ ಕೋರ್ಟ್ ಸೈನ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಸೈನ್
ಅದಕ್ಕೆ ನಾವು ನೋಡಪ್ಪ, we are not in a position to pay the TDR to this extent. ಗೊತ್ತಾಯ್ತಾ? ಈಗ ನಾವು ಮಾಡ್ತಾ ಇರೋದೇನು, ರಸ್ತೆಗಲ್ವಾ ತಗೊಂಡಿರೋದು? ರಸ್ತೆ ಅಗಲೀಕರಣ ಮಾಡೋಕ್ಕೆ, ಅಗಲೀಕರಣ ಮಾಡೋಕ್ಕೆ. ಯಾರಿಗೋಸ್ಕರ ಮಾಡ್ತಾ ಇರೋದು ರಸ್ತೆನ ಅಗಲೀಕರಣ? ಜನರಿಗೋಸ್ಕರ ಅಲ್ವಾ? ಮತ್ತೆ ಅದು ಸರ್ಕಾರದ ಮೇಲೆ ಭಾರ ಆಗ ಒಂದು ಯದ್ವಾ ತದ್ವಾ ಹಾಕಿದ್ರೆ, TDR ಮಾಡಿದ್ರೆ ಇದು ಭಾರ ಅಲ್ವಾ ಸರ್ಕಾರದ ಮೇಲೆ? ಸಾರ್ವಜನಿಕ ಕೆಲಸಕ್ಕೆ ಮಾಡಿರ್ತಕ್ಕಂಥದ್ದು. ನಾವು ಅದಕ್ಕೆ ಒಂದು ವೇಳೆ ನಾವೇನು ಇನ್ನೂ ಒಂದು ಏನು ಹೇಳಿದ್ದೀವಿ ಏನಂತಂದ್ರೆ, ಇದರಲ್ಲಿ ಆರ್ಡಿನೆನ್ಸ್ನಲ್ಲಿ ಏನು ಹೇಳಿದ್ದೀವಿ ಅಂತಂದ್ರೆ, ಒಂದು ವೇಳೆ ನಿಮಗೆ TDR ನಾವು ಕೊಡಕ್ಕಾಗೋದಿಲ್ಲ, ಗೌರ್ಮೆಂಟ್ ಕೊಡಕ್ಕಾಗೋದಿಲ್ಲ, ನಾವು ಅಬಾಂಡನ್ ಮಾಡ್ಬಿಡ್ತೀವಿ ಪ್ರಾಜೆಕ್ಟ್ನೇ ಅತ್ತಾಗಿ. ಬೇಡಿಕೆ ಬೇಡ ನಮಗೆ ಪ್ರಾಜೆಕ್ಟ್. ಈಗ ನೀವು ಅವ್ರಿಗೆ ಕೊಟ್ಬಿಟ್ಟು, ಈಗ ಟೈಟ್ಲ್ ಇಶ್ಯೂ ಇತ್ಯರ್ಥ ಆಗಿಲ್ಲ.
ನಾವು ಅದನ್ನ ಮಾಡೋದನ್ನ ಬಿಡೋದನ್ನ, ಅವ್ರ ಜಾಗ ತಗೊಳ್ಳೋದನ್ನ ಬಿಡೋದನ್ನ ಸರ್ಕಾರ ಸಂಪೂರ್ಣ ಕನ್ಫರ್ಮ್.
ಸರ್, ಆಲ್ಟರ್ನೇಟಿವ್ ಏನಾದ್ರು ಇದೆಯಾ sir? Sir, tunnel road alternative ಆಗಿ ಏನಾದ್ರು ಪ್ಲಾನ್ ಮಾಡಿದ್ದೀರಾ?
alternative ಏನ್ ಪ್ಲಾನು
ವೈಡನಿಂಗ್ ಬೇಡ ಅಂತ ಪ್ರಾಜೆಕ್ಟ್ ಕೈ ಬಿಟ್ಮೇಲೆ ಆಲ್ಟರ್ನೇಟಿವ್ ಆಗಿ ಟನಲ್ ರೋಡ್ ಆ ತರದ್ದು.
ಟನಲ್ ಮತ್ತೆ ಫ್ಲೈಓವರ್ ಮತ್ತೆ ಹಸಿರು
ನೋಡೋಣ. ಈಗ ಸಿ ಮೇನ್ ಮ್ಯಾಟರ್ ಇತ್ಯರ್ಥ ಆಗಿಲ್ವಲ್ಲ, ಮೇನ್ ಮ್ಯಾಟರ್ ಇತ್ಯರ್ಥ ಆಗಿದೆಯಾ? ನಮಗೆ ಹೈಕೋರ್ಟ್ನಲ್ಲಿ ನಮ್ಮ ಪರ ಆಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಅವರು. ಸುಪ್ರೀಂ ಕೋರ್ಟ್ನಲ್ಲಿ status quo may be maintained ಅಂತ ಹೇಳಿದ್ದಾರೆ. That means to say title issue is not been decided by the Supreme Court. So ಅದರಿಂದ ನೋಡಿ, ಯಾರ ವಿರುದ್ಧನೂ ದ್ವೇಷ ಇಲ್ಲ. ಸಿ, ಮುಂದಿನ ದಿನಗಳಲ್ಲಿ ನಮ್ಮ ಅಭಿವೃದ್ಧಿಗೆ ತೊಂದರೆ ಆಗಬಾರ್ದು, ರಾಜ್ಯದ ಅಭಿವೃದ್ಧಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ಮಾಡಿದ್ವಿ ಹೊರತು ಬೇರೆ ಏನಲ್ಲ. ಇದು 96ನಲ್ಲಿ ಅಕ್ವೈರ್ ಆಗಿರೋದು, 96ನಲ್ಲಿ. ಅದಾದ್ಮೇಲೆ ಚಾಲೆಂಜ್ ಮಾಡಿದ್ರು ಹೈಕೋರ್ಟ್ನಲ್ಲಿ ನಮ್ಮ ಪರ ಆಗಿದೆ. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರ ಮೇಲೂ ದ್ವೇಷ ಇಲ್ಲ.
ಕಂಟೆಂಟ್ ಪಿಟಿಷನ್ ಸ್ಟ್ಯಾಂಡ್ ಆಗಲ್ಲ sir. Contempt petition, government contempt petition move ಮಾಡಿದೆ.
ಹೌದಣ್ಣ?
ಯಾರು ನೋಡೋಣ, ಅದನ್ನ ಕೋರ್ಟ್ನಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ.
PC.
ನೋಡೋಣ.